ಸಂತೋಷವೇ ಉಡುಗೊರೆಯು. ಮನೆಯ ಜೋರಾದಂತಹ ಚಪ್ಪಾಳೆ ನಮ್ಮ ಪ್ರೀತಿಯ ಅಧ್ಯಕ್ಷರಾದಂತಹ ಸನ್ಮಾನ್ಯ ಶ್ರೀ ಎಂ ಲಕ್ಷ್ಮೀನಾರಾಯಣ ಅಣ್ಣನವರಿಗೆ ಹುಟ್ಟುಹಬ್ಬದ ಪ್ರೀತಿಯ ಶುಭಾಶಯಗಳು. Happy birthday to you sir. ಭಗವಂತ ನಿಮಗೆ ನೂರು ಕಾಲ ಚೆನ್ನಾಗಿಟ್ಟಿರಲಿ ಅಂತ ಈ ಒಂದು ಎಲ್ಲ ನಿಮ್ಮ ಪ್ರೀತಿಯ ಅಭಿಮಾನಿಗಳ ಪರವಾಗಿ ಬಯಸ್ತಾ ಇದ್ದೀನಿ. ಹೂನಗಾನೆ ಬೀಸಬಾಡಿ ತೂಕವೈರು ಹೂವಿನಗಲೆಂದೇ ದೇವರ ರೂಪ ನೀವೇ ಅಣ್ಣ, ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರುಷ. ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಆಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ.
ನಿಮಗಾಗಿ ನಾವಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವೆರೆಲ್ಲ ಹಾಯಾಗಿ, ಬಾಳುವೆರೆಲ್ಲ ಹಾಯಾಗಿ, ಅಣ್ಣ ಇರುವುದೇ ನಮಗಾಗಿ.
ಇವತ್ ಇವತ್ತಿನ ಬರ್ತಡೇ ಪ್ರಯುಕ್ತ ಏನೇನ್ ಅನ್ಕೊಂಡಿದ್ದೀರಿ ಸರ್?
ಎಲ್ಲರೂ thank you. ನಾನು ಇವತ್ತು ವರ್ಷ ವರ್ಷವೂ ನನ್ನ ಸ್ನೇಹಿತರುಗಳು, ನನ್ನ ಅಭಿಮಾನಿಗಳು, ಅವರಳಿ ಎಲ್ಲ ಮುಖಂಡರುಗಳು, ಸ್ನೇಹಿತರು ಎಲ್ಲರೂ ಸೇರಿ ಅದ್ದೂರಿ ಆಚರಣೆ ಮಾಡ್ತಾರೆ. ಏನ್ ನನ್ನ ಅಜೆಂಡಾ, ಬಡವ್ರಿಗೆ ಏನಾದ್ರು ಮಾಡ್ಬೇಕು ಅಷ್ಟೇ ನನ್ನ ಅಜೆಂಡಾ, ಬೇರೆ ಏನಿಲ್ಲ. ನಾನು ಇನ್ನೇನು ರಾಜಕೀಯವಾಗಿ ನಾನು ಇದ್ ಕೊಡ್ಬೇಕು ಅದ್ ಕೊಡ್ಬೇಕು ಅಂತ ಇಲ್ಲ. ನಾನು ನನ್ನ ರಾಜಕೀಯ ಅಜೆಂಡಾ ಬಡವ್ರ ಜೊತೆ ನಾವು ಇರಬೇಕು, ಬಡವ್ರಿಗೆ ಸೇವೆ ಮಾಡಬೇಕು, ಈ ಅಜೆಂಡಾ ಇಟ್ಕೊಂಡಿದ್ದೀನಿ. ಇವತ್ತೇನು ಒಂದು ಎರಡು ಸಾವಿರ, ಎರಡರಿಂದ ಎರಡೂವರೆ ಸಾವಿರ ಜನಕ್ಕೆ ಸೀರೆ ವಿತರಣಾ ಕಾರ್ಯಕ್ರಮ, ಆಟೋ ಡ್ರೈವರ್ಗೆ ಆಟೋ ಬಸ್ಗಳನ್ನ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿ ಊಟದ ವ್ಯವಸ್ಥೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಇವತ್ತು ನನಗೆ ಖುಷಿ ಇದೆ, ಏನ್ ಗೊತ್ತಾ, ನಮ್ಮ ಅಧಿಕಾರ ಇಲ್ದಿರೋರು ಇಲ್ದಿರೋ ಕೂಡ ಅಧಿಕಾರ ಹತ್ತೊಂಬತ್ತು ಇಪ್ಪತ್ತು ವರ್ಷ ಆಯ್ತು. ಇಲ್ದಿರೋ ಕೂಡ ನನ್ನ ಸ್ನೇಹಿತರುಗಳು, ನನ್ನ ಆತ್ಮೀಯ ಸ್ನೇಹಿತರುಗಳು ಎಲ್ಲರೂ ಸೇರಿ ಎಲ್ಲ ಮಾಡ್ಲೇಬೇಕು ಹುಟ್ಟುಹಬ್ಬವನ್ನು ಅಂತ ಹೇಳಿ ಹುಟ್ಟುಹಬ್ಬ ಮಾಡ್ತಾವ್ರೆ. ನಾನು ಅವ್ರಿಗೆ ಮೊದಲಿಗೆ ಅಭಿನಂದನೆ ಹೇಳ್ತೀನಿ. ಯಾಕೆಂದ್ರೆ ನಾನ್ ಮಾಡಲ್ಲ ಅವೆಲ್ಲ, ನಾನು ಎಲ್ಲ ಮಾಡೋದು ನನ್ನ ಸ್ನೇಹಿತರುಗಳು ಮಾಡೋದು, ಅವರೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಅದರಲ್ಲೂ ಗಿರೀಶ, ಚಂದ್ರಪ್ಪ, ಹನುಮಂತಪ್ಪ, ರಮೇಶ, ಹೇಮಂತ ಇವರೆಲ್ಲರೂ ಸೇರಿ ಒಟ್ಟಿಗೆ ಮಾಡ್ಬೇಕು ಅನ್ನೋ ತೀರ್ಮಾನ ಮಾಡ ಮಾಡವ್ರೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾಕೆಂದ್ರೆ ನಾವು ಅವರೆಲ್ಲ ನಮ್ಮ ಜೊತೆಲಿದ್ರೆ ಮಾತ್ರ ಇಂಥವೆಲ್ಲ ಮಾಡೋಕ್ಕಾಗೋದು, ಇದ್ರೆ ಮಾಡೋಕ್ಕಾಗಲ್ಲ. ಯಾವುದು ಯಾವುದು ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ. ಎಲ್ಲರೂ ಚಪ್ಪಾಳೆ ಹೊಡೆದ್ರೆ ಮಾತ್ರ ಇಂಥ ಒಳ್ಳೆ ಕೆಲಸ ಮಾಡೋಕ್ಕಾಗೋದು. ಆ ಒಳ್ಳೆ ಕೆಲಸ ಮಾಡಿದ್ರೆ ನನ್ನ ಜೊತೆ ಯಾವತ್ತೂ ಎಲ್ಲರೂ ಕೈ ಜೋಡಿಸ್ತಾರೆ, ಮುಂದೇನು ಜೋಡಿಸ್ತಾರೆ ಅಂತ ಅನ್ಕೊಂಡಿದ್ದೀನಿ.
ಸರ್, ಬಿ ಬಿ ಎಂ ಪಿ ಚುನಾವಣೆ ಇನ್ನೇನು ಬರೋ ಥರ ಸಿಚುಯೇಷನ್ ಇದ್ರ.
ಬಿ ಬಿ ಎಂ ಪಿ ಚುನಾವಣೆ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆಂದ್ರೆ ನಾಲ್ಕು ವರ್ಷ ಕಳೆದೋಯ್ತಾರೆ, ನಾಲ್ಕು ವರ್ಷ ಕಳೆದೋಯ್ತು ಬಿ ಬಿ ಎಂ ಪಿ ಚುನಾವಣೆ.
ಹೌದು ಸರ್.
ಯಾವ ಮಾಡಿದ್ರು ಕೂಡ ನಮ್ಮ ನಮ್ಮ ನಾವಂತೂ ನಾವಂತೂ ರೇಸ್ನಲ್ಲಿ ಇರ್ತೀವಿ. ನನ್ನ ನನಗೆ ಯಾರು ಬೇಕೋ ಅವ್ರಿಗೆ ಒಂದು ಸೀಟು, ಒಂದು ಒಂದ್ ಎರಡು ಸೀಟನ್ನು ತಗೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅದು ತೊ ಕೊಡಿಸ್ತೀನಿ ಕೊಡಿಸ್ತೀನಿ ಗೆದ್ದೆ ಗೆಲ್ಲಿಸ್ತೀನಿ ಅವ್ರನ್ನ ನಮ್ಮ ವಿಭಾಗದಲ್ಲಿ.
ಸರ್, ಜೊತೆಗೆ ಎಲ್ಲರೂ ಲಕ್ಷ್ಮೀನಾರಾಯಣ ಅವ್ರು ಏನಾದ್ರು ಒಂದು ಎಂ ಎಲ್ ಸಿ ಸಿಗ್ಬೇಕು ಅಂತ ಬಹಳಷ್ಟು ಜನ ಬಯಸ್ತಿದ್ದಾರೆ.
ಅದು ಅದು ರಾಜಕಾರಣದಲ್ಲಿ ನನ್ಗೇನ್ ಗೊತ್ತೇನ್ರಿ, ರಾಜಕಾರಣದಲ್ಲಿ ನಾನು ಜಾಸ್ತಿ ಸಾಲ ಮಾಡೋಕ್ಕಾಗಲ್ಲ.
ಇದ್ರ ಬಗ್ಗೆ ಸರ್? ಹೌದು.
ಯಾಕೆಂದ್ರೆ ಅದು ನನ್ನ ಮೊದ್ಲಿಂದ ನಡ್ಕೊಂಡ್ ಬಂದಿರೋ ದಾರಿ ಇದು ನನಗೆ ಸಾಲ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಸಾಲ ಮಾಡಿಯಂಗಿದ್ರೆ ಈ ಹತ್ತ ಈ ಎರಡ್ ಟರ್ಮು ಮೂರ್ ಟರ್ಮು ನಾನೇ ಅಧಿಕಾರದಲ್ಲಿ ಇರ್ತಾ ಇದ್ದೆ. ನನಗೆ ಅಧಿಕಾರ ಬೇಕು ಅನ್ನಂಗಿದ್ರೆ ನಾನು ಬೇರೆ ಯಾರಾದ್ರೂ ಅಧಿಕಾರ ಮಾಡ್ತೀನಿ, ನಮ್ಮ ಮನೆಗೆ ಅಧಿಕಾರ ಮಾಡಿಕೊಂಡಿದ್ದೆ, ಅದಿಲ್ಲ. ನನಗೆ ಅಧಿಕಾರವನ್ನ ಹಂಚಿಕೆ ಮಾಡ್ಬೇಕು. ಹಂಚಿಕೆ ಮಾಡೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೀನಿ. ನಾನು ಯಾಕೆ ನಾನೇ ನಿಂತ್ಕೊಂಡು ನಾನೇ ನಿಂತ್ಕೊಂಡ್ ನನ್ನ ಮಕ್ಕಳನ್ನೇ ನಿಂತ್ಕೊಂಬಂದು ಅಂತ ತೀರ್ಮಾನವನ್ನ ಜನನೇ ಹೇಳಿದ್ರು. ಆದ್ರೆ ನಾನು ತಗೊಂಡ್ಲಿಲ್ಲ ಅದನ್ನ. ಯಾಕೆ ಅಧಿಕಾರ ಹಂಚಿಕೆ ಎಲ್ಲರಿಗೂ ಆಗ್ಬೇಕು, ಅಧಿಕಾರ ಬರ್ಬೇಕು, ಎಲ್ಲರಿಗೂ ಅಧಿಕಾರ ಬರ್ಬೇಕು.
ಹೌದು.
ಆ ತೀರ್ಮಾನವನ್ನ ನಾನು ತಗೊಂಡು ಇವತ್ತು ನಾನು ಮುಂದೇನು ಅಷ್ಟೇ, ನಾನೇನು ಮಹಾನಗರ ಪಾಲಿಕೆಗೆ ಬರಲ್ಲ. ಮುಂದೇನು ಅಷ್ಟೇ, ನನ್ಗೆ ಯಾರು ಬೇಕೋ ಅವ್ರಿಗೆ, ಏನು ಒಳ್ಳೆ ಕೆಲಸ ಮಾಡೋರ್ಗೆ, ಸಮಾಜದಲ್ಲಿ ಒಳ್ಳೆ ಹೆಸರಿರೋರ್ಗೆ, ಬಡವ್ರ ಜೊತೆ ಸ್ಪಂದಿಸೋರ್ಗೆ ಅಂತವ್ರನ್ನ ಮಾಡೇ ಮಾಡ್ತೀನಿ.
ಹೌದು.
ಇಷ್ಟೇ ನನ್ನ ಅಜೆಂಡಾ.
ಆ ಬದಲಿಗೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಜಿ ಉಪಮಹಾಪೌರರಂತಹ ಸನ್ಮಾನ್ಯ ಶ್ರೀ ಎಂ ಲಕ್ಷ್ಮೀನಾರಾಯಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯನ ಹೇಳ್ತಾ ಇದ್ವಿ. ಅವರಿಗೆ ಭಗವಂತ ಆರೋಗ್ಯ ಆಯಸ್ಸು ಕೊಟ್ಟು ಇನ್ನೂ ಹೆಚ್ಚು ಸೇವೆ ಮಾಡುವಂತ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಮತ್ತೆ ಇನ್ನೊಂದು ವಿಚಾರ, ಆ, ಲಕ್ಷ್ಮೀನಾರಾಯಣ ಅವರು ಸುಮಾರು ಹತ್ತು ವರ್ಷಗಳ ಕಾಲ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಈ ಒಂದು ಬಡಾವಣೆಯಲ್ಲಿ ಕಾಳಿ ಆಂಜನೇಯ ವಾರ್ಡ್ ಇರ್ಬೋದು, ದೀಪಾಂಜನೇಯ ವಾರ್ಡ್ ಇರ್ಬೋದು, ಅವಾಗ್ಲಿಂದನೂ ಸತತವಾಗಿ ಸಮಾಜ ಸೇವೆ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಮತ್ತೆ ಇನ್ನೊಂದು, ಅವ್ರಿಗೆ ಈ ಒಂದು ಹುಟ್ಟುಹಬ್ಬಗಳ ಆಚರಣೆ ಅವ್ರಿಗೆ ಆ, ಅನಿವಾರ್ಯ, ಅವ್ರಿಗೆ ಬೇಕು ಅಂತ ಯಾವತ್ತೂ ಅವ್ರು ಹೇಳ್ದಾರಲ್ಲ, ನಮ್ಮಗಳ ಅವರ ಅಭಿಮಾನಿಗಳ ಒತ್ತಡದ ಮೇರೆಗೆ ಅವರು ಮಾಡ್ತಾರೆ. ಅದ್ರೊಳಗೂ ಅವರು ಒಂದು ಮಾತನ್ನ ನಮ್ಗೆ ತಿಳಿಸಿದ್ದಾರೆ, ಏನೇ ಕಾರ್ಯಕ್ರಮ ಮಾಡಿದ್ರು ಆಡಂಬರ ಬೇಡ, ಸಮಾಜ ಸೇವೆ ಮಾಡೋದ್ ಮುಖಾಂತರ ಬಡವರಿಗೆ ಏನಾದ್ರೂ ಅನುಕೂಲ ಆಗ್ಬೇಕು, ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಬಡವರಿಗೆ ಅನುಕೂಲ ಆಗುವಂತ ಕಾರ್ಯಕ್ರಮಗಳನ್ನ ನೀವು ಮಾಡಿದ್ರೆ ಅದಕ್ಕೆ ನನಗೆ ಸಂಪೂರ್ಣ ನಮ್ಗೆ ಬೆಂಬಲ ಇರುತ್ತೆ ಅನ್ನೋ ಒಂದು ಮಾತನ್ನ ಸಹ ಹೇಳಿದ್ರು.
ನಮ್ಮ ಜನಪ್ರಿಯ ನಾಯಕರಾದಂತ ಶ್ರೀ ಎಂ ಲಕ್ಷ್ಮೀನಾರಾಯಣ್ ಸರ್ಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ನೇರವಾದಿ, ನೇರ ನಿಷ್ಠುರವಾದಿ, ಯಾರೇ ಆದ್ರೂ ಸರಿ ನೇರವಾಗಿ ಮಾತಾಡ್ತಾರೆ. ಅವ್ರ ಕ್ಯಾರೆಕ್ಟರ್ ಅದು. ಅವ್ರ ಹತ್ರ ಏನೇ ಕೆಲಸ ಅದು ಎಲ್ಲಾ ಕೆಲಸನು ಮಾಡ್ಕೊಟ್ಟಿದ್ದಾರೆ. ಇವತ್ತು ಅಧಿಕಾರ ಇಲ್ಲ ಅಂದ್ರೂ ಕೂಡ ಈ ಜನ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾ ಇದೆ, ಅಷ್ಟು ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವ್ರಿಗೆ ಧನ್ಯವಾದಗಳು. ತುಂಬಾ thanks. ಹುಟ್ಟುಹಬ್ಬದ ಶುಭಾಶಯಗಳು.